ದೇಶಕಂಡ ಮಹಾನ್ ನಾಯಕರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು. ನಮ್ಮ ಹಕ್ಕು ಮತ್ತು ಎಲ್ಲ ಜಾತಿಯವರಿಗೂ ಸಹಬಾಳ್ವೆಯಿಂದ ಬಾಳಲು ಸಂವಿಧಾನ ನೀಡಿರುವ ಮಹಾನ್ ವ್ಯಕ್ತಿಯ ತತ್ವ ಸಿದ್ಧಾಂತದ ಮೇಲೆ ದೇಶದ ಜನ ಇನ್ನು ಭಾವೈಕ್ಯತೆಯಿಂದ ಬದುಕುತ್ತಿದ್ದಾರೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು.
ದಾಂಡೇಲಿ ನಗರಸಭೆ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಹನ್ನೊಂದು ಅಡಿ ಎತ್ತರದ ಕಂಚಿನ ಡಾಕ್ಟರ್ ಅಂಬೇಡ್ಕರ್ ಮೂರ್ತಿ ಅನಾವರಣಗೊಳಿಸಿ ಮಾಲಾರ್ಪಣೆ ಮಾಡಿದ ಶಾಸಕ ಆರ್ ವಿ ದೇಶಪಾಂಡೆ ಮಾತನಾಡಿದರು. ಅಂಬೇಡ್ಕರ್ ಅವರ ಸಾಧನೆಯ ಜೀವನ ಎಲ್ಲರಿಗೂ ಮಾರ್ಗದರ್ಶನದ ಜೀವನವಾಗಿದೆ. ಇವರ ಮತ್ತು ದೇಶದ ಮಹಾನ್ ನಾಯಕರುಗಳಾದ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್, ಇಂದಿರಾ ಗಾಂಧಿಯವರ ಜೀವನ ಕೂಡ ಅನುಕರಣೀಯವಾಗಿದೆ ಎಂದು ಇಂಥವರ ನಿಸ್ವಾರ್ಥ ಸೇವೆ, ತ್ಯಾಗ ನಮಗೆಲ್ಲರಿಗೂ ಆದರ್ಶವಾಗಬೇಕು ಎಂದರು.
ಬಡವ ಇರಲಿ, ಯಾವ ಜಾತಿವಾದ ಅವ ಇಂಪಾರ್ಟೆಂಟ್ ಅಲ್ಲ, ಯಾವ ಧರ್ಮದ ಅವ ಇಂಪಾರ್ಟೆಂಟ್ ಅಲ್ಲ, ಯಾವ ಪಕ್ಷ ಇಂಪಾರ್ಟೆಂಟ್ ಅಲ್ಲ. ಅವ ಬಡವಾದಾನೆ, ಅವ ಮನೆ ಸಿಗ್ಬೇಕಾಗಿ ಸಿಗ್ಬೇಕಾಗಿದೆ, ಕೊಡ್ಬೇಕಾಗಿದೆ. ಕೇಳಿ ಕಮಿಷನರ್, ನಾವ್ ಅವ್ರು ಕೇಳ್ತೀವಿ ಮನೆಗೆ ಹೋಗುವಾಗ, ಅವ್ನು ತಿಂದು ನೋಡಿದೇನು, ಅವನ ಪಕ್ಷ ಏನು, ಚಿಲ್ಲರಿ ಮಾತು ಅವೆಲ್ಲ. ಹಾಗಾಗಿ ವಿಶಾಲವಾದ ಹೃದಯ ಬೇಕು, ವಿಚಾರಧಾರೆ ಬೇಕು, ಎಲ್ಲರೂ ತಗೊಂಡು ಹೋಗುವ ಶಕ್ತಿ ಇರಬೇಕು. ಈಗ ಬಹಳ ವಿನಯದಿಂದ ಹೇಳ್ತೇನೆ, ಈ ಕ್ಷೇತ್ರದಿಂದ ನಾನು ಒಂಬತ್ತು ಬಾರಿ ಆರ್ ಬಂದಿದ್ದೇನೆ. ಎಷ್ಟು? ಒಂಬತ್ತು ಬಾರಿ ವಿಧಾನಸಭೆಯಲ್ಲಿ ಅತಿ ಹಿರಿಯ ಸದಸ್ಯರಂದ್ರೆ ನಿಮ್ಮ ಶಾಸಕರು ವಿಧಾನಸಭೆಯಲ್ಲಿ ಎರಡ್ನೂರ ಇಪ್ಪತ್ತಾರು ಮೇಲೆ. ನನಗೆ ಯಾವ ಜಾತಿ ಇದೆ? ಯಾವ ಜಾತಿ ಇದೆ ನಮ್ಗೆ? ಇದ್ರ ಮಕ್ಕಳು ನನಗೆ ಯಾವ ಜಾತಿ ಇದೆ ರೀ? ಯಾವ ಜಾತಿ ಇದೆ? ಎಣಿಸ್ಲಿಕ್ಕೆ ಜನ ಇಲ್ಲ. ಒಂದ್ ಲಕ್ಷ ಎಂಬತ್ತು ಸಾವಿರ ಹೊಡೆದಿಲ್ಲಿ, ಎಂಬತ್ತು ಸಾವಿರ ಹೊಡೆದಿಲ್ಲಿ, ಎಣಿಸ್ಲಿಕ್ಕೆ ಜನ ಇಲ್ಲ ಸ್ವಾಮಿ. ಜನ ಆಶೀರ್ವಾದ ನಮ್ಗೆ. ಯಾಕೆ? ಯಾಕಂದ್ರೆ ನಾವು ಜನ ಹಚ್ಚಿರ್ಬೇಕು, ಬಡವರ ಬಗ್ಗೆ ಪ್ರೀತಿ ಇರಬೇಕು. ಕೇವಲ ಪ್ರೀತಿ ಭಾಷಣದಲ್ಲಿ ಇರಬಾರ್ದು, ಹೃದಯದಲ್ಲಿ ಇರಬೇಕು, ಕಾರ್ಯಕ್ರಮದಲ್ಲಿ ಇರಬೇಕು. ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಬಹಳ ಅಭಿಮಾನದಿಂದ ಭಾಗವಹಿಸಿದ್ದೇನೆ. ನಗರಸಭೆಯ ಎಲ್ಲಾ ಸದಸ್ಯರಿಗೆ, ಕಮಿಷನರ್ಗೆ, ನಾಡಿನ ಜನರಿಗೆ ನಾನು ಅಭಿನಂದಿಸ್ತೇನೆ. ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಇವತ್ತು ದೇಶದಲ್ಲಿ ಒಂದ್ ಕಡೆ ಅಭಿವೃದ್ಧಿ ಪಥ ನಡೀತಾ ಇದೆ, ನಮ್ಮ ನಾಡಿನಲ್ಲಿ ನಡೀತಾ ಇದೆ. ಕರ್ನಾಟಕ ನೋಡಿ, ಇಡೀ ದೇಶದಲ್ಲಿ ಒಂದು ಪ್ರಗತಿ ರಾಜ್ಯ. ಸಾಮಾಜಿಕ ನ್ಯಾಯ ಕ್ಷೇತ್ರ ನೋಡಿ, ಕೈಗಾರಿಕಾ ಕ್ಷೇತ್ರ ನೋಡಿ, ಯಾವ ಕ್ಷೇತ್ರ ನೋಡಿ, ಸಾಮಾಜಿಕ ನ್ಯಾಯ ಕಾನೂನು ಕ್ಷೇತ್ರ ನೋಡಿ, ಪ್ರಗತಿಪರ ವಿಚಾರಗಳು, ಪ್ರಗತಿಪರ ಕಾನೂನುಗಳು, ಹಲವಾರು ಯೋಜನೆಗಳು. ನಾವೇ ಮನೆ ತಂದ್ವಿ ನಿಮಗೆ ಐದು ಗ್ಯಾರಂಟಿಗಳು ಕೊಟ್ವಿ, ಕೊಟ್ವಿಲ್ವೋ?
ಪೌರಾಯುಕ್ತರು ಸ್ವಾಗತಿಸಿದರು. ಹನುಮಂತ ಕುಂಬಾರ್ ಸ್ವಾಗತಿಸಿ ವಂದಿಸಿದರು. ಮೂರ್ತಿ ನಿರ್ಮಿಸಿದ ಕೋಲ್ಹಾಪುರದ ಶಿಲ್ಪಿ ಸಾನೆ ಡೋಗರ್ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಶಾಲಾ ಬಾಲಕಿ ಹರ್ಷಿತಾ ರವಿ ಮಾಲಕರಿ, ಪ್ರಾಂಶುಪಾಲ ಎಂಡಿ ವಕ್ಕುಂದ ಅಂಬೇಡ್ಕರ್ ಜೀವನದ ಬಗ್ಗೆ ಮಾತನಾಡಿದರು.
ಇವರಿಗೆ ಸಮಾಜ ಏನೂ ಕೊಡದಿದ್ದರು ಇವರು ಸಮಾಜಕ್ಕಾಗಿ ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ. ಬಾವಿಯಲ್ಲಿ ನೀರು ಕುಡಿದಿದ್ದಕ್ಕೆ ಹೊಡೆದರು. ಶಾಲೆಯಲ್ಲಿ ಎಲ್ಲ ಮಕ್ಕಳಕ್ಕಿಂತ ದೂರ ಕೂಡಿಸಿದರು. ಆದರೂ ಇವರು ಓದುವ ಛಲ ಬಿಡಲಿಲ್ಲ. ಓದಿದರು, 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 ಕಡೆಗೆ ಈ ದೇಶದ ಸಂವಿಧಾನವನ್ನೇ ಬರೆದರು.
ನೀಲಬಾನಿನೆತ್ತರ ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲೆದ ಟೇಲರ. ಬಹಳ ಅದ್ಭುತವಾದಂಥ ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುರಿತಾಗಿರುವಂಥದ್ದು ಇದು. ಹೊಲಗೇರಿಯಲ್ಲಿ ಮುಟ್ಟಿಸಿಕೊಳ್ಳಾರದ ಜಗತ್ತಿನಲ್ಲಿ ನೋವು, ಅಪಮಾನ, ಸಂಕಟಗಳನ್ನ ಅನುಭವಿಸಿ ಕಲಿತ ಹುಡುಗನೊಬ್ಬ ಇಪ್ಪತ್ತನೇ ಶತಮಾನದ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಹೆಚ್ಚು ಓದಿದ, ಅತ್ಯಂತ ಹೆಚ್ಚು ಪಾಂಡಿತ್ಯವನ್ನು ಸಂಪಾದಿಸಿದ, ಅತ್ಯಂತ ಹೆಚ್ಚು ಜ್ಞಾನವನ್ನು ಸೃಷ್ಟಿಸಿದ ಜಗತ್ತಿನ ಬೆರಳೆಣಿಕೆಯ ನಾಲ್ಕು ಜನರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಬ್ಬರು ಅನ್ನೋದು ಈ ಭಾರತಕ್ಕೆ, ಭಾರತದ ಹೆಮ್ಮೆಯಾಗಿ ಅವರು ಬೆಳೆದು ನಿಂತರಲ್ಲ, ಅವರನ್ನು ನಾವಿವತ್ತು ನೆನೆಸ್ಕೊಳ್ಬೇಕಾಗಿದೆ.
ವೇದಿಕೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಾಹಿದಾ ಪಠಾಣ್, ಮೂರ್ತಿ ಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರಾಜಶೇಖರ್ ಐಎಚ್, ಚಂದ್ರಕಾಂತ್ ನಡಿಗೇರ್, ಇತರ ಪದಾಧಿಕಾರಿಗಳು, ನಗರಸಭಾ ಸದಸ್ಯರು, ಕಾಂಗ್ರೆಸ್ಸಿನ ದಾಂಡೇಲಿ ಘಟಕದ ಅಧ್ಯಕ್ಷ ವಿಆರ್ ಹೆಗಡೆ ಉಪಸ್ಥಿತರಿದ್ದರು. Canara plus news, Dandeli.